ಪ್ರಶ್ನೆ ಮಾಡ್ತಾ ಇದ್ದೆ, ಅವ್ರಿಗೆ ನೇರವಾಗಿ ಹೇಳ್ತಾ ಇದ್ದೆ. ಆದರೂ ಅವರು ಅದಕ್ಕೆ ಅವ್ರು ಗಟ್ಟಿಯಾಗಿ ಹೇಳ್ತಾರೆ, ನೀನು ಏನು ಹೇಳ್ತೀಯ ಹೇಳ್ಕೊ ಹೋಗಪ್ಪ, ನಾವು ಮಾಡೋದೇ ಹೀಗೆ ಅಂತ ಇದ್ರು.
ಸಂತಾಪ ಸಭೆಯನ್ನು ಮಾಡಬೇಕು ಅಂತೇಳಿ ತೀರ್ಮಾನ ಮಾಡ್ಕೊಂಡೆ. ಅದನ್ನು ನಾವು 9ನೇ ತಾರೀಕಿಗೆ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಇದ್ದೋ ತಿಥಿಯ ಮೊದಲೇ. ಆದರೆ ಅಂಬೇಡ್ಕರ್ ಭವನ ನಮ್ಮ ಸಮೀಪ ಸಿಗದೇ ಇದ್ದಿದ್ದರಿಂದ 14ಕ್ಕೆ ಅಂತೇಳಿ ಕಡಿಮೆ ಅವಧಿಯಲ್ಲಿ, ತಮ್ಮಲ್ಲಿ ಕ್ಷಮೆ ಇರಲಿ, ಕಡಿಮೆ ಅವಧಿಯಲ್ಲಿ ನಾವೆಲ್ಲರಿಗೂ ಕೂಡ ಇನ್ವಿಟೇಷನ್ ತಲುಪ್ಸೋಕ್ಕಾಗಿಲ್ಲ. ಹಾಗಾಗಿ ಈ ಕಾರ್ಯಕ್ರಮ ಇಷ್ಟು ಮಟ್ಟಕ್ಕೆ ಯಶಸ್ವಿ ಆಗ್ತದೆ ಅಂತ ಕೂಡ ನಾವು ಭಾವಿಸಿರಲಿಲ್ಲ. ಆದರೆ ತುಂಬ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಆಗಿದೆ. ಮನವಿಯನ್ನು ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿ ಒಂದು ಮನವಿಯನ್ನು ರೆಡಿ ಮಾಡಿದ್ದೀವಿ. ನಿಮ್ಮ ಮುಂದೆ ಅದನ್ನು ಸಿದ್ದಪ್ಪನವರು ಓದ್ತಾರೆ. ತಾವು ಅದರ ಅನುಮೋದನೆಗೆ ಚಪ್ಪಾಳೆ ತಟ್ಟೋದ್ರ ಮುಖಾಂತರ, ಜೊತೆಗೆ ವೇದಿಕೆ ಮೇಲಿರುವಂಥ ಬಂತೇಜಿ ಮತ್ತು ವೆಂಕಟಯ್ಯ ಸಾಹೇಬರು ಮಿನಿಸ್ಟ್ರಿಗೆ ಮನವಿಯನ್ನು ಕೊಡುವಾಗ ನಮ್ಮ ಜೊತೆಯಲ್ಲಿ ಇರ್ತೀರ. ಇನ್ನೂ ಸಾಧ್ಯ ಆದರೆ ಎಷ್ಟು ಜನ ಲೀಡರ್ಗಳಿದ್ದರು ಅದನ್ನು ನಾವು ಒಂದು ದಿವಸ ಒಂದು ಸಮಯನ ಫಿಕ್ಸ್ ಮಾಡ್ತೀವಿ. ಆಗ ತಾವು ಕೂಡ ಬಂದರೆ ಅನುಕೂಲ ಆಗುತ್ತೆ. ಯಾಕೆಂದರೆ ಒಬ್ಬ ಹೋರಾಟಗಾರ ನಾನು ತ್ಯಾಗಿಯವ್ರನ್ನ ನೋಡಿದೆ, ಹತ್ತಿರದಿಂದ ನೋಡಿದೆ ಸುಮಾರು ವರ್ಷ. ಆ ಸಂದರ್ಭದಲ್ಲಿ ಎಂಥ ಸ್ಥಿತಿ ಇತ್ತು, ಸರ್ಕಾರನೂ ಕೂಡ ಮುಟ್ಲಾರ ಸ್ಥಿತಿಲಿದ್ದ ನಾವು. ಈಗ ಇಲ್ಲ. ಹಾಗಾಗಿ ಎರಡೇ ಎರಡು ಡಿಮ್ಯಾಂಡನ್ನು ನಾವು ಸರ್ಕಾರಕ್ಕೆ ಇಟ್ಟಿದ್ದೀವಿ. ಅದನ್ನು ಸಿದ್ದಪ್ಪನವರು ಓದ್ತಾರೆ.
ದಯಮಾಡಿ ವೇದಿಕೆ ಮೇಲೆ ಓದಿ ಹೇಳಿ ಸಿದ್ದಪ್ಪನವರೇ, ನಾನು ಬರದೇ ಇದ್ದದಕ್ಕೆ ನಾನು ವಿಷಾದ ವ್ಯಕ್ತಪಡಿಸ್ತೀನಿ ಅಂತ ಮಾನ್ಯ ಸಚಿವರು ತಿಳಿಸಿದ್ದಾರೆ. ನಾವು ಕರ್ನಾಟಕ ದಲಿತ ಸಂಘಟನೆಗಳ ಒಕ್ಕೂಟದಿಂದ ಈ ಮನವಿಯನ್ನು ಮಾನ್ಯ RN Ramesh ಮತ್ತು ಕಮಲಮ್ಮನವರು ಮತ್ತು ನಾನು ಮತ್ತು ಸಿದ್ದಲಿಂಗಯ್ಯನವರು ಸೈನ್ ಮಾಡಿ ಸಚಿವರಿಗೆ ಒಂದು ಮೆಮೊರಾಂಡಮ್ ಮಾಡಿದ್ದೀವಿ. ವಿಷಯವನ್ನು ಓದ್ಬಿಡ್ತೀನಿ, ಒಂದು ನಿಮಿಷ ಅಷ್ಟೇ, ದಯಮಾಡಿ ಕ್ಷಮಿಸಿ. ದಿವಂಗತ ಬಿ.ಚನ್ನಕೃಷ್ಣಪ್ಪನವರ ಕರ್ನಾಟಕ ಸಮತಾ ಸೈನಿಕ ದಳದ ರಾಜ್ಯಾಧ್ಯಕ್ಷರ ಮಗನಿಗೆ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಕಾಯಂ ಹುದ್ದೆ ನೀಡಬೇಕು ಹಾಗೂ ಅವರ ಕುಟುಂಬಕ್ಕೆ ಸರ್ಕಾರದಿಂದ 25 ಲಕ್ಷ ಪರಿಹಾರ ನೀಡಬೇಕು ಅಂತ ಕೇಳ್ಕೊಂಡಿದ್ದೀವಿ. ಇದು ತಮ್ಮೆಲ್ಲರ ಮುಂದೆ ಓದ್ತಾ ಇದ್ದೀನಿ. ವಿಷಯಕ್ಕೆ ಸಂಬಂಧಿಸಿ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಅಂದರೆ ಸರ್ಕಾರಕ್ಕೆ ಕರ್ನಾಟಕ ರಾಜ್ಯ ಸಮತಾ ಸೈನಿಕ ದಳದ ರಾಜ್ಯಾಧ್ಯಕ್ಷರಾದ ದಿವಂಗತ ಬಿ.ಚನ್ನಕೃಷ್ಣಪ್ಪನವರು ಕರ್ನಾಟಕದಲ್ಲಿ ಸುಮಾರು 30 ಜಿಲ್ಲೆಗಳಲ್ಲಿ ಸಂಘಟನೆ ಕಟ್ಟಿದ್ದು, ತಳ ಸಮುದಾಯಕ್ಕೆ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಿದ್ದರು. ದಿನಾಂಕ 30-4-25ರಂದು ಅಪಘಾತದಲ್ಲಿ ಮರಣ ಹೊಂದಿರುತ್ತಾರೆ. ಅದು ಅಲ್ಲದೆ ಸಮಾಜ ಕಲ್ಯಾಣ ಇಲಾಖೆಗೆ ಪ್ರೋತ್ಸಾಹಕರಾಗಿ ಹಾಗೂ ಮಾರ್ಗದರ್ಶಕರಾಗಿ ಸುಮಾರು 25 ವರ್ಷಗಳ ಕಾಲ ನಿಸ್ವಾರ್ಥವಾಗಿ ಸೇವೆ ಸಲ್ಲಿಸಿದ್ದು, ಇಲಾಖೆಯಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದ ಜನಾಂಗದವರಿಗೆ ಅಂಬೇಡ್ಕರ್ ಅವರ ಆಶಯದಂತೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸೌಲಭ್ಯಗಳನ್ನು ಕಟ್ಟಕಡೆಯ ವ್ಯಕ್ತಿಗೂ ಸಹ ದೊರಕುವಂತೆ ನಿರಂತರವಾಗಿ ಕಾರ್ಯನಿರ್ವಹಿಸುತ್ತಾರೆ.
ಇವತ್ತು ದಿವಂಗತ ಚನ್ನಕೃಷ್ಣಪ್ಪನವರ ನುಡಿನಮನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ.
ನಾಯಕರಿಗೂ ಅದು ಸಿಗುತ್ತೆ ಅಂತ ಹೇಳ್ಬೇಕು ಅಂತಂದ್ರೆ ಬನ್ನಿ, ಇವತ್ತು ಹಾಗಲ್ ಬಿಲ್ಡಿಂಗ್ ಇದೆ ಅಂತ ಹೇಳಿ ನನಗೆ ಕರೆದ್ರು.
ಈ ಚನ್ನಕೃಷ್ಣಪ್ಪನವರು ಮೂಲತಃ ಹೊಸಕೋಟೆ ತಾಲೂಕಿನವರು.
ನಾನು ಹೆಣ್ಣು ಇಬ್ಬರು ಹೋದ್ವಿ. ಅಲ್ಲಿ ಚನ್ನಕೃಷ್ಣ ಅಣ್ಣರು ಇದ್ರು, ಮತ್ತೆ ಸಾಹೇಬರು ಕೂತಿದ್ರು, ಸಾಹೇಬರು ಕೂಡ ಇದ್ರು.
ಅವರು ಶಿಕ್ಷಣ ಮುಗಿಸಿದ ನಂತರ ಒಬ್ಬ PT ಮಾಸ್ಟ್ರಾಗಿ ಕೆಲಸಕ್ಕೆ ಸೇರ್ಕೊಳ್ತಾರೆ.
ನಾವು ಇವ್ರ ಗಮನಕ್ಕೆ immediately ತಂದ್ವಿ, ನೋಡಿ ಸರ್, ವಾಲ್ಮೀಕಿ ಸಮುದಾಯದಲ್ಲಿ 5 ಪ್ರಶಸ್ತಿ ಕೊಡ್ತಾರೆ ಒಂದು ವರ್ಷಕ್ಕೆ, ನಾವು ಕೇವಲ 1 ಪ್ರಶಸ್ತಿ ಕೊಡ್ತೀವಿ ಅಂತ.
ಅದು ಒಂದು 4-5 ವರ್ಷ ಆದಮೇಲೆ ಈ ಸಂಘಟನೆ ರಾಜ್ಯದಲ್ಲಿ ಉನ್ನತ ಮಟ್ಟಕ್ಕೆ ಹೋದಾಗ ಸಂಘಟನೆಗೆ ಹೋಗಿ ಸೇರ್ಕೋಬೇಕು ಅಂತೇಳಿ ಇದನ್ನ ಕೆಲಸವನ್ನು ಬಿಟ್ಟು ಸಂಘಟನೆಗೆ ಬರ್ತಾರೆ.
ನಾನು, ಚನ್ನಕೃಷ್ಣಣ್ಣ ಮತ್ತೆ ಹೆಣ್ಣು ಸರ್ 3 ಜನ ಸೇರಿ ಇದನ್ನ ಮಹಾದೇವ ಸರ್ಗೆ ಮತ್ತೆ ಕಮಿಷನರ್ಗೆ ಅಲ್ಲೇ ಗಮನಕ್ಕೆ ತಂದ್ವಿ.
ಸಮತಾ ಸೈನಿಕ ದಳದ ಪ್ರಾರಂಭದ ಸದಸ್ಯರಾಗಿರ್ತಾರೆ.
ಅವ್ರು ಇಮಿಡಿಯೇಟ್ ಆಗಿ ಈ ವರ್ಷದಿಂದ ಪ್ರತಿ ವರ್ಷ 5 ಪ್ರಶಸ್ತಿಯನ್ನ ಕೊಡಬೇಕು ಅಂತ ಅವತ್ತೇ ನಿರ್ಧಾರ ಮಾಡಿ ಅವತ್ತು ಆ ಕಮಿಟಿ ಕೂಡ ಆಯಿತು, 5 ಜನ ಹಾಕೊಂಡು 15 ಜನ ಮಾಡಿ ಅಂತ.
ಅಲ್ಲಿ ಸ್ವಲ್ಪ ವಿಘಟನೆ ಆದ ಮೇಲೆ ಇವರು ಬೇರೆ ಒಂದು ಸಂಘಟನೆಯನ್ನು ವೆಂಕಟಸ್ವಾಮಿ ಅವ್ರನ್ನ ಬಿಟ್ಟು ಇವರೇ ಸಂಘಟನೆಯನ್ನು ಕಟ್ತಾರೆ. ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ ಸಂಘಟನೆಯನ್ನು ಪ್ರಾರಂಭ ಮಾಡಿದ್ದಾರೆ.
ಬಹುಶಃ ಅವರ ಹೆಸರನ್ನು ಕೂಡ ನಾನು ರಾಕೇಶ್ ಕುಮಾರ್ ಸರ್ಗೆ ಕೊಟ್ಟಿದ್ದೆ, ಅದು ಆಗಲಿಲ್ಲ.
ಆದರೆ ಒಳ್ಳೆಯ ನಾಯಕ, ಅಂಬೇಡ್ಕರ್ ತತ್ವ, ಬುದ್ಧನ ಸಿದ್ಧಾಂತ, ಬಸವಣ್ಣನ ಅನುಯಾಯಿಯಾಗಿ ಕೆಲಸ ಮಾಡ್ತಿದ್ದೆ, ಯಾವುದೇ ಸ್ವಾರ್ಥ ಇಲ್ದಲೆ.
ಆದ್ರೆ ಸ್ವಲ್ಪ ಚನ್ನಕೃಷ್ಣನಿಗೆ ಸ್ವಲ್ಪ ನೋವಿತ್ತು, ಬರಬೇಕಿತ್ತು ಶಿವಣ್ಣ, ನಾವೇ ಹೇಳಿದ್ವಿ ಅಂತಲ್ಲ.
ಆದರೆ ದುರಂತ 30ನೇ ತಾರೀಕು ಅವರಿಗೆ ರಸ್ತೆಯಲ್ಲಿ ಅಪಘಾತ ಆಗಿದೆ.
ಅವ್ರು ಕೆಲಸ ಮಾಡಿದ್ರು, ನಿರಂತರವಾಗಿ ಜನಾಂಗದ ಕೆಲಸ ಮಾಡಿದ್ರು. ಮತ್ತೆ ಬಹಳ ಮುಖ್ಯವಾದ ವಿಷಯ ಏನಂತಂದ್ರೆ, ಸಮಾಜ ಕಲ್ಯಾಣ ಇಲಾಖೆ ಒಂದು ಸ್ವತಂತ್ರವಾದ ಆಫೀಸ್ ಬೇಕು ಅಂತ ಹೇಳಿ ನಿರಂತರವಾಗಿ ಹೋರಾಟ ಮಾಡಿದ್ರು.
ಆದಮೇಲೆ ಎಲ್ಲರಿಗೂ ಕೂಡ ಕಾರ್ಯಕರ್ತರಿಗೆ, ಇಡೀ ಧ್ವನಿ ಇಲ್ಲದ ಜನಕ್ಕೆ ಆತಂಕ ಆಗಿದೆ. ಅದರ ಸಂಘಟನೆಯನ್ನು ಗಟ್ಟಿಗೊಳಿಸಬೇಕು ಅಂತೇಳಿ ನಾನು ಅವರ ಒಡನಾಡಿ ಮತ್ತು ಸ್ನೇಹಿತನಾಗಿದ್ದರಿಂದ ಅವರ ನುಡಿನಾರಿ ಕಾರ್ಯಕ್ರಮನ ಮಾಡಬೇಕು ಅಂತೇಳಿ ನಾನು ಶುರು ಮಾಡಿದ್ದೀನಿ.
ಅಂಬೇಡ್ಕರ್ ಸ್ಫೂರ್ತಿ ಸೌಧ ಇವತ್ತು ನಿಜವಾಗ್ಲೂ ಸಂಬಂಧ ಇಟ್ಕೊಂಡು ಏನಾದ್ರು ಮಾಡಿದ್ರೆ because of Channakrishna sir.
ಅದೇ ರೀತಿ ಅವರ ಸಂಘಟನೆಯನ್ನು ಕೂಡ ಕರ್ನಾಟಕ ರಾಜ್ಯದಲ್ಲಿ ಉಳಿಸೋಕ್ಕೆ ಬೇರೆ ಬೇರೆ ಸ್ನೇಹಿತರುಗಳ ಹತ್ರ ಮಾತಾಡಿ ಜವಾಬ್ದಾರಿ ಕೊಟ್ಟು ಮುಂದುವರಿಸ್ತೀವಿ.
ಇದು ನಾವು ನೆನಪಿಡ್ಲೇಬೇಕಾದಂತ ಕೆಲಸ. ಯಾವ ಅಧಿಕಾರಿಗಳು ನಮ್ಗೆ ಇದೊಂದು ಆಫೀಸ್ ಕೊಡಿ ಅಂತ ಯಾವ ಅಧಿಕಾರಿಗಳಲ್ಲ, ಯಾವ ಸಮಾಜ ಕಲ್ಯಾಣ ಇಲಾಖೆಯ ಮಂತ್ರಿಗಳು ಅದನ್ನ ಮಾಡಲ್ಲ.
ಚನ್ನಕೃಷ್ಣಪ್ಪರ ಆತ್ಮಕ್ಕೆ ಶಾಂತಿಯನ್ನು ಕೋರೋಗೋಸ್ಕರ ನಾವು ಶಾಂತಿ ಸಿಗಲಿ, ಅವ್ರ ಕುಟುಂಬಕ್ಕೆ ನ್ಯಾಯ ದೊರಕಲಿ ಅನ್ನೋದು ನಮ್ಮ ಆದೇಶ ಆಗಿದೆ.
ಆದ್ರೆ ಚನ್ನಕೃಷ್ಣ ನಿರಂತರವಾಗಿ ಇದನ್ನು ಹೋರಾಟ ಮಾಡಿ ಈ ವರ್ಷ.
ಬಿ. ಚನ್ನಕೃಷ್ಣಪ್ಪನವರು ಈ ರಾಜ್ಯದ ದಲಿತ ಸಮುದಾಯದ ನಾಯಕರು ಮತ್ತು ಆಸ್ತಿ. ಅನಿರೀಕ್ಷಿತವಾದಂಥ ಒಂದು ಅಪಘಾತಕ್ಕೆ ಈಡಾಗಿ ಮರಣ ಹೊಂದಿದ್ದು ಈ ಸಮುದಾಯಕ್ಕೆ ತುಂಬಲಾರದ ನಷ್ಟ ಅಂತಕ್ಕಂಥ ವಿಚಾರ ಆಗಿದೆ. ನಮ್ಮ ಸಮುದಾಯಕ್ಕೆ ಇದು ತುಂಬ ನಷ್ಟ ತಂದಿದೆ. ನಮ್ಮ ದುರ್ದೈವ ಏನು ಅಂತಂದರೆ, ಇನ್ನೂ ಒಂದು ವರ್ಷ ಪೂರೈಸಿಲ್ಲ. ಇದೇ ಒಂದು ಅಂಬೇಡ್ಕರ್ ಭವನದಲ್ಲಿ ನಾವು ನಮ್ಮ ಸಮುದಾಯದ 7 ಜನ ನಾಯಕರು ಒಂದು ವರ್ಷದಲ್ಲಿ ಅಗಲಿದಂಥ ಕಾರ್ಯಕ್ರಮವನ್ನು ಮಾಡಿದೆವು. ಆ ಒಂದು ಸಿದ್ಧಲಿಂಗಯ್ಯನವರು, ಧ್ರುವನಾರಾಯಣವರು, ಶ್ರೀನಿವಾಸ್ ಪ್ರಸಾದ್ ಅವರು, ಕೆ ಶಿವರಾಮ್ ಅವರು, ಜಗದೀಶ್ ಶಂಕರ್ ಅವರು, ಮಂಟೇಲಿಂಗಯ್ಯನವರು, 7 ಜನ ನಾಯಕರು ಒಂದು ವರ್ಷಗಳ ಕಾಲದೊಳಗಡೆ ಮರಣ ಹೊಂದಿದ್ರು. ಅವರ ಕುಟುಂಬದವ್ರನ್ನ ಕರೆಸಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಆ ಸಂದರ್ಭದಲ್ಲಿ ಕೃಷ್ಣಪ್ಪ ಅವ್ರನ್ನ ನಾವು ಗೆಸ್ಟಾಗಿ ಕರೆಸಿದ್ವಿ. ಪಾಪ ಬಂದಿದ್ದರು. ಅವ್ರು ಹೇಳಿದರು, ಇನ್ನು ಮುಂದೆ ಇದನ್ನು ಭಾಳ ವರ್ಷ ವರ್ಷ ನಾವು ಇದನ್ನು ಮಾಡಬೇಕಾಗತ್ತೆ ಜಯಕಾಂತ್ ಅಂತ ನನ್ನ ಜೊತೆ ಮಾತಾಡಿದರು. ಬಟ್ ಒಂದು ವರ್ಷದೊಳಗಡೆ ಅವ್ರ ಕಾರ್ಯಕ್ರಮನೇ ನಾವು ಇಲ್ಲಿ ಮಾಡ್ತಕ್ಕಂಥ ದುರ್ದೈವ ನಮ್ಮ ಪಾಲಿಗೆ ಬಂದಿತ್ತು. ಭಾಳ ವಿಷಾದನೀಯ ಅಂತ ನನ್ನ ಮಾತು.
ಚನ್ನಕೃಷ್ಣಪ್ಪನವರು ಹೋರಾಟದ ಫಲ ಇವತ್ತು ಸ್ಫೂರ್ತಿ ಭವನ ಅಂತೇಳಿ ಬಾಬಾ ಸಾಹೇಬ್ ಹೆಸರಲ್ಲಿ ವಿಧಾನಸೌಧ ಹತ್ರ ಮಾಡ್ತಕ್ಕಂಥ ದಿಟ್ಟ ಹೋರಾಟಗಾರರು. ಅವರಿಂದ ತುಂಬ ನಷ್ಟವಾಗಿದೆ ಅಂತೇಳಿ ಇವತ್ತು ರಾಜ್ಯದ ಎಲ್ಲ ದಲಿತರು ಚನ್ನಕೃಷ್ಣಪ್ಪ ಅವರ ಅನುಯಾಯಿಗಳು, ಕರ್ನಾಟಕ ಸಮತಾ ಸೈನಿಕ ದಳದ ಪದಾಧಿಕಾರಿಗಳು, ನಾವುಗಳು ಎಲ್ಲ ನಾಯಕರು ಸೇರಿ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಭಗವಾನ್ ಬುದ್ಧರು, ಬಾಬಾ ಸಾಹೇಬರು ಅವರ ಕುಟುಂಬಕ್ಕೆ ಮತ್ತು ಅವರ ಅನುಯಾಯಿಗಳಿಗೆ ಅವರ ದುಃಖ ಭರಿಸುವಂಥ ಶಕ್ತಿ ತುಂಬಲಿ ಅಂತ ಈ ದಿವಸ ಮನವಿ ಮಾಡ್ತೀವಿ.
ಸರ್, ಈ ಒಂದು ಜವಾಬ್ದಾರಿ ಸ್ವಲ್ಪ ಜಾಸ್ತಿ ಆಗಿದೆ. ಆ ಜವಾಬ್ದಾರಿ ತಗೊಂಡು ತಾವೇನು ಮಾಡ್ಬೇಕು ಅಂತ ಅನಿಸುತ್ತೆ ನೆಕ್ಸ್ಟ್ ಬರುವ ಸಂಘಟನೆಗೆ?
ಅವರ ಮಾರ್ಗದರ್ಶನದಲ್ಲಿ, ಅವರ ಸಂಘಟನೆಯಲ್ಲಿ ಚನ್ನಕೃಷ್ಣಪ್ಪ ಅವರ ಗುರಿ ಏನಿತ್ತು ಅದನ್ನು ಫುಲ್ಫಿಲ್ ಮಾಡಲಿಕ್ಕೆ ನಾವು ಯುವ ಸಮುದಾಯ, ಯುವ ನಾಯಕರು, ಹಿರಿಯರ ಮಾರ್ಗದರ್ಶನದಲ್ಲಿ ಮುನ್ನಡಿತೀವಿ. ಅದನ್ನು ಪರಿಪೂರ್ಣ ಮಾಡ್ತೀವಿ ಸರ್.
Okay, thank you.